ಚಿಕ್ಕಮಗಳೂರಿನ ಜ್ಯೋತಿನಗರದ ಸರ್ಕಾರಿ ಐಟಿಐ ಕಾಲೇಜಿನ ವಿದ್ಯಾರ್ಥಿಯ ಮೇಲೆ ಉಪನ್ಯಾಸಕರೊಬ್ಬರು ಹಲ್ಲೆ ನಡೆಸಿರುವ ಆರೋಪ ಕೇಳಿಬಂದಿದೆ. ನಿನ್ನೆ ಪರೀಕ್ಷೆ ಇದ್ದುದರಿಂದ ವಿದ್ಯಾರ್ಥಿಗಳು ಬ್ಯಾಗ್, ಪುಸ್ತಕ ತರೋದು ಬೇಡ ಅಂತ ಉಪನ್ಯಾಸಕರು ತಿಳಿಸಿದ್ರಂತೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿ ಮನೋಜ್ ಬ್ಯಾಗ್ ಅನ್ನ ತಂದಿರಲಿಲ್ಲ. ಇದನ್ನು ಪ್ರಶ್ನಿಸಿದ ಉಪನ್ಯಾಸಕ ದಿವಾಕರ್ ವಿದ್ಯಾರ್ಥಿಯನ್ನ ಮನಬಂದಂತೆ ಥಳಿಸಿದ್ದಾರೆ ಅಂತ ಆರೋಪಿಸಲಾಗ್ತಿದೆ. ವಿದ್ಯಾರ್ಥಿಯ ಕೈ, ಮುಖಕ್ಕೆ ಗಾಯವಾಗಿದ್ದು, ಕೃತ್ಯವನ್ನ ಖಂಡಿಸಿ ಎಬಿವಿಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಮುಂದೆ ಆಗಬಹುದಾದ ಪ್ರಮಾದ ಅರಿತ ಆರೋಪಿತ ಉಪನ್ಯಾಸಕ ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರ ಮನವೊಲಿಸಲು ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ತಪ್ಪಿತಸ್ಥ ಉಪನ್ಯಾಸಕನ ವಿರುದ್ಧ ಪ್ರಕರಣ ದಾಖಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಎಬಿವಿಪಿ ಸದಸ್ಯರು ಒತ್ತಾಯಿಸಿದ್ದಾರೆ.
ವಿದ್ಯಾರ್ಥಿ ಹೆಸರು ಮನೋಜ್ ಅಂತ ಹೇಳಿ, ಈತ I T I ಕಾಲೇಜಿನಲ್ಲಿ ಓದ್ತಾ ಇದ್ದಾನೆ. ಆ, ಪ್ರಸಂಗ ಏನಾಯ್ತು ಅಂತ ಹೇಳಿದ್ರೆ, ನಿನ್ನೆ ನಿನ್ನೆ ಸಂಜೆ ಅಲ್ಲಿ ಕಾಲೇಜಿನ ಟೀಚರ್ಸು ಲೆಕ್ಚರ್ಸ್ಗಳೆಲ್ಲ ಬಂದು ನಾಳೆ ಪರೀಕ್ಷೆ ಇದೆ, ಯಾರು ಬ್ಯಾಗ್ ಮತ್ತೆ ಪುಸ್ತಕ ತಗೊಂಬರೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರಂತೆ. ಆದ್ರೆ ಇವತ್ತು ಬೆಳಿಗ್ಗೆ ಕಾಲೇಜಿಗೆ ಬಂದ ತಕ್ಷಣ ಆ, ದಿವಾಕರ್ ಅಂತ ಒಬ್ರು ಲೆಕ್ಚರರು, ಸ್ವಘೋಷಿತ ಲೆಕ್ಚರರು, ಆತ ಏನ್ ಮಾಡಿದ್ದಾನೆ ಅಂತ ಹೇಳಿದ್ರೆ, ಅವರೇ ಸ್ವತಃ ಟೀಚಿಂಗ್ ಸ್ಟಾಫ್ ಹೇಳಿದ್ದಾರೆ ನಿನ್ನೆ ಬುಕ್ ಮತ್ತೆ ಪುಸ್ತಕ ಯಾರು ತರ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳಿ. ಆದ್ರೆ ಇವತ್ತು ಬೆಳಿಗ್ಗೆ ಏನು ತಂದಿಲ್ಲ ಅಂತ ಹೇಳಿ ಮೆಟಲ್ ಸ್ಕೇಲಿನಲ್ಲಿ ಕೆನ್ನೆಯಲ್ಲಿ, ಕೆನ್ನೆ ಹಾಗೆ ಕುತ್ತಿಗೆಯಲ್ಲಿ ರಕ್ತ ಬರುವಂತ ರೀತಿಯಲ್ಲಿ ಆ ಹೊಡೆದಿದ್ದಾರೆ. ಹಾಗೆ ಬೆನ್ನಿನಲ್ಲೂ ಸಹ ಬಾರ್ಸುಂಡೆ ಬಂದಿದೆ. ಈ ತರಹದ ಘಟನೆ ಚಿಕ್ಕಮಗಳೂರಲ್ಲಿ ಯಾವತ್ತೂ ಕೂಡ ನಡೆದಿರಲಿಲ್ಲ. ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರಿಗೆ ಇವತ್ತು ಬೆಳಿಗ್ಗೆ ಕಾಲೇಜ್ ವಿದ್ಯಾರ್ಥಿಗಳು ಫೋನ್ ಮಾಡಿದ್ರು. ತಕ್ಷಣ ವಿದ್ಯಾರ್ಥಿ ಪರಿಷತ್ ಸ್ಪಂದನೆ ಮಾಡಿ ಇವತ್ತು ಕಾಲೇಜಿಗೆ.